ಇವ್ರಿಗೆ.
ಆ ಗೆಡ್ಡಿ ಬಾರಿಸಿಟ್ಟಿ ಮಗನ ಅದ್ರದ್ದು. ಅದಕ್ಕೆ ಹೇಳುದೈತಿ ಚಂದ್ರು ಮಾಸ್ತರ, ಎಲ್ಲರ ನೀ ಬಂದು ಡಿಂಗ್ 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 ಮಾಡಿದ್ರೆ ಕೆಲಸ ಇಲ್ಲಿ.
ನೀವು ಸರ ಕುಣಿದು ಕುಣಿದ್ರ ಕಡೆ ನಮ್ಮ ಮ್ಯಾಗ ಎಲ್ಲೆಲ್ಲಿ ಬಿದ್ದಿರಿ, ನಮ್ಮನಿ ಶೆಟ್ ಸೀರತ್ನ.
ಇಲ್ಲಿ ಬಂದ ಆಟ ತೆಗದ ನಮ್ ತಂಗಿ ಅರ್ಬಿ ಒಗದಿಲ್ಲತ್ತ, ಹೊಲಸಾಗ್ಯಾವತ್ತ, ಅಬ್ರು ಕಳೆದ ನಾಳೆ ಬಾ ಮಗಳ ಜಾಡ್ಸ್ಲಾಕತ್ತ. ನಾವೊಂದು ಮಾತು ಕೇಳ್ತೀನಿ, ನಮ್ಮ ತಂಗಿನ ಯಾವಾಗ ಇವು ಕೊಟ್ಟಿನ ಅವಾಗ ಇವು ಹಸನಾಗ್ಯಾನ ಮಗಲ್ ಕೂತ್ರ ಹೊಲಸ ನಾರ್ತಿದ್ವಿ ಚಂದ್ರು ಮಾಸ್ತರ್.
ಏನ್ರಿಪ್ಪ?
ನೀವು
ನೀವ್ ಯಾಕೆ ಮೂಸ್ ನೋಡಕ್ ಹೋಗಿರಿ? ಇಲ್ಲ, ಆ ವಾಸ ನಿಮ್ಗೆ ಯಾಕೆ ಬಿಡಿತಂತ್ರಿ?
ಒಬ್ಬ ಎರಡೂ ಕೈ ಇರ್ಲಾರ್ದ ಮನುಷ್ಯ ಏನ್ ಮಾಡ್ಲಾಕತ್ತಿದಂದ್ರ ಮೇಲೆ ಮತ್ತ ಹಿಂಗ ಮುಗಿಲತ್ತರಕ್ಕೆ ಬೆಳೆಸಿ ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗೆ ಉಣಿಸಿರ್ತಕ್ಕಂತ ಮಹಿಮಾ ಪುರುಷ ಹುಲಿಜಂತಿ ಗ್ರಾಮದಲ್ಲಿ ಬಬ್ಬುಲಿ ವನದಲ್ಲಿ ವಾಸವಿರ್ತಕ್ಕಂಥ ಮನ್ಯ ಮಾಳಿಂಗೇಶ್ವರನ್ನ ಕೂಡ ಸ್ಮರಣೆಯನ್ನ ಮಾಡಿಕೊಂಡು ಯಾವ ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ವೆಂಕಟಗೌಡ ಹಾಗೂ ಶಿವಲಿಂಗಮ್ಮರ ಸುಪುತ್ರನಾಗಿ ಕಣಗಿಲದ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರದೇವರಿಗೆ ಉಣಿಸಿರ್ತಕ್ಕಂಥ
ಹಾ ಹಾ ಬೆಳೆಸಿ ಹೌದು ಮಾಡಿಕೊಂಡು ಹೌದು ಸುಪುತ್ರನಾಗಿ ಯಾರಿಪ್ಪ ನಮ್ಮಪ್ಪ
ಜಗ್ಗಿನ ಬುಳ್ಳನ್ನ ದೇವರನ್ನು ಕೂಡ ಸಂದಿಗೆ ಸಂದ ಸ್ಮರಣೆಯನ್ನ ಮಾಡಿಕೊಂಡು ಇವತ್ತಿನ ದಿವಸ ಜಾತ್ರೆಗೆ ಕಾರ್ಯಕರ್ತರಾಗಿರ್ತಕ್ಕಂಥ ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ
ಮಾಡಿಕೊಂಡು ಹೌದ್ ಹೌದ್ರಿಪ್ಪ.
ಯಾವ ಲಚ್ಚಾನ, ಸಿರುಗೂರ, ಅಗರಖೇಡ, ಪಡನೂರ ಎಲ್ಲಾ ಸೀಮೆಯಲ್ಲಿ ಮಧ್ಯದಲ್ಲಿ ನೆಲೆಸಿರ್ತಕ್ಕಂಥ
ಯಾರಿಪ್ಪ ನಮ್ಮ ತಾಯಿ?
ಯಾರು?
ಯಾರಿಪ್ಪ?
ನೀ ಹೇಳ ಮಗನ ಇಟ್ಟತನ ಗೊತ್ತೈತಿಲ್ಲ ತಿಳ್ಕೊತೀವಿ.
ಕಂಠೇಶ್ವರಿ ರೀ. ಹ್ಮ್
ಯಾಕಪ್ಪ ಅಂತ ಕೇಳಿದ್ರ ಆದಿಶಕ್ತಿ ತಂಟೆಮ್ಮ ದೇವಿಯ ಪವಿತ್ರ ಪಾದಗಳನ್ನು ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟಕೊಂಡು
ನನ್ನ ಆತ್ಮಕ್ಕೆ ಆತ್ಮ ಜ್ಯೋತಿ ಚಿರಂಜ್ಯೋತಿ ಆಗಿರ್ತಕ್ಕಂಥ ತೊದಲಬಗಿ ಗ್ರಾಮದಲ್ಲಿರ್ತಕ್ಕಂಥ ಮಡ್ಡಿಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಇವ್ರು ಯಾರಿಪ್ಪ ನಮ್ಮಪ್ಪ? ಪಡಮಟ್ಟು
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ವೇದ ಮೂರ್ತಿಗಳು ಹಾಗೂ ಶ್ರೀಗಳ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ
ನನ್ನ ಆತ್ಮೀಯ ಬಂಧುಗಳ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತಗೋಸ್ಕರ ಸತ್ಯಸಿದ್ಧರ ಶಿವನುಡಿಯನ್ನು ಕೇಳಿಗೋಸ್ಕರ ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಬರಮಾಡಿಕೊಂಡಿರಿ.
ಏನ್ ಮಾಡ್ಯಾರಿಪ್ಪ? ಯಾವ್ಯಾವ್ರಿಪ್ಪ ಕಲಾವಿದರು?
ಒಂದು ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ, ಇನ್ನೊಂದು ಯಡ್ರಾಮಿ ತಾಲೂಕಿನ ಮುರುಘಾನೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘ.
ಹೌದು ಹೌದ್
ತಾವೆಲ್ಲರೂ ಕೂಡ ಕುಡಿಸಿದ್ದೀರಿ.
ಏ ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರು.
ಊರ ಪಡ್ನೂರ ಮ್ಯಾಲ ಒಂದು ಮುತ್ತೂರ, ಇನ್ನೊಂದು ಮುರುಘಾನೂರ.
ನೋಡು ಎಷ್ಟು ಪ್ರಾಸ ಅದ ನೋಡು ಸ್ನೇಹ.
ಹೆಂಗ?
ಒಂದು 300
ಏ ಮುರುಗಾನೂರ, ಮುತ್ತೂರ, ಹಾಡ್ಕಿ ಬಂದದು ಪಡ್ನೂರ.
ಹೌದ್ರಿಪ್ಪ, ಅವರಿ.
ಯಾವ?
ಅವರಿ ಮೂರು ಊರ್ರಿ.
ಹೆಂಗ ಎರಡು ಕಲಾವಿದರು ತಾವೆಲ್ಲರೂ ಕೂಡ ಕೂಡಿಸಿದಿರಿ.
ಹೌದ್.
ಅದಕ್ಕೆ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ. ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂತ ಬದಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ತಿರಲ್ಲ.
ಹೌದು.
ನಮ್ಮಲ್ಲಾಗ್ತಕ್ಕಂತ ಹಾಡ್ತಕ್ಕಂತ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂತ ಮಾತಿನಲ್ಲಾಗಲಿ, ಹೇಳ್ತಕ್ಕಂತ ವಾಕ್ಯದಲ್ಲಾಗಲಿ, ಬಾರ್ಸಾಡ್ತಕ್ಕಂತ ವಾದ್ಯದಲ್ಲಾಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡ್ತಾವ್.
ಹೌದ್. ಏ ಹೊಣ್ತಾವ್ರಿಪ್ಪ.
ಅಂತ ತಪ್ಪಂತಕ್ಕಂತ ಬಾಜಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು. ಮತ್ತೊಮ್ಮೆ ದೈವಕ್ಕೆ ವಂದನೆಗಳನ್ನು ಸಲ್ಲಿಸಿ ನಮ್ಮ ಜೊತೆ ಏನ ಹಾಡ್ಲಿಕ್ಕೆ ಬಂದಿರತಕ್ಕಂತ ಒಳ್ಳೆಯ ಸಾಹಿತ್ಯದ ಸಾರ್ವಭೌಮ ಎಂದು ಖ್ಯಾತಿಯಾಗಿರ್ತಕ್ಕಂತ
ಸಲ್ಲಿಸಿ ಯಾರಿಪ್ಪ ಅವರು?
ಭಜನಾ ಕಲಾವಿದ ಸಾಹಿತ್ಯಗಳಾಗಿರ್ಬಹುದು, ಡೊಳ್ಳಿನ ಸಾಹಿತ್ಯಗಳನ್ನಾಗಿರಬಹುದು.
ಹೌದು.
ಮಾಳಿಂಗರಾಯ ಅಮೋಘ ಸಿದ್ಧರಲ್ಲಿ ಭೇದ ಭಾವ ಮಾಡಲಾರದೆ ಒಳ್ಳೆಯ ಸಾಹಿತ್ಯದ ಸಂಭಾಷಣೆಯೊಂದಿಗೆ ಪ್ರಖ್ಯಾತಿಯಾಗಿರ್ತಕ್ಕಂಥ ಮುರುಘಾನೂರ ಚಂದ್ರು ಸರ್ ಕಲಾ ಸಂಘಕ್ಕೂ ಕೂಡ ನಮ್ಮ ಸಂಘದ ಪರವಾಗಿ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ದಿವಸ ಒಂದು ವಿಷಯನ ತಾವೆಲ್ಲರೂ ಕೂಡ ಇಟ್ಟಿದ್ದೀರಿ.
ಹೇಳಿ ಏನಿಟ್ಟಾರಿಪ್ಪ ವಿಷಯ?
ಒಂದು ದಾನ, ಇನ್ನೊಂದು ಧರ್ಮ.
ಹೌದಾ?
ಇವತ್ತು ಜಗಳ ತೆಗಿದದ.
ತೆಗೀರಿ ಜಗಳ, ಬಡಿದಾಡ್ರಿ ನಡಿತೈತಿ.
ಜಗಳ ಎಂತದು?
ಇದ್ ಒಟ್ಟ ಬಡಿ ಬಡಿ ತಗೊಂಡ್ ಬಡಿದಾಡಿದ್ರು ಮತ್ತೆ ಅಂತದ್ರಿಪ್ಪ.
ಅಂತದಲ್ಲ, ದಾನ ಮತ್ತು ಧರ್ಮದ ಜ್ಞಾನದ ಜಗಳ ಆಡೋದೈತಿ.
ಏ ಹಂಗಾದ್ರ ಮಾಡಲ್ಲ.
ನೀವೆಲ್ಲಾರು ಕೇಳಿದ ಚಂದ್ರು ಮಾಸ್ತರ್ ಅವ್ರು ಇದೇ ಬಹಳ ಚಂದ ಜಿಗಿದಾಡಕತ್ರು.
ಹೌದ್ ಹೌದ್, ಹೆಂಗ ಜಿಗಿದಾಡ್ರಿಪ್ಪ ಅವರು?
ಅದ್ ಹೆಂಗ್ ಜಿಗಿದಾಡ್ದ ಹೇಳುದು ಬೇಡ.
ಹೌದು.
ಅದ್ರಾಗ ನಾಲ್ಕೈದು ಮಂದಿ ನೀವೆಲ್ಲಾರು ಕೂಡಿಕೊಂಡು ಕೂಗ್ ಹೊಡೆದ ಹುರುಪ್ ಹಾಕಿರಿ ಚಂದ್ರು ಮಾಸ್ತರ್.
ಹೌದ್ರಿಪ್ಪ.
ಮತ್ತಟ್ಟಾದಟ್ಟು ಸುತ್ತ ಹಾಕಿ ಕೂಗ್ ಹೊಡೆದು ಜಿಗಿದಾಡಿದ್ರು.
ಹಾ ಹಾ.
ಮನ್ಯಾಗ ನಿಮ್ಮವ್ವ ಅದನ್ನ ಅರಿವಿ ಒಗದಿಲ್ಲ, ಅದಕ್ಕೆ ಧೂಳ್ ಹತ್ತಿ ಅದ ಹೊಲಸಾಗ್ಲಕತ್ತ ಜಿಗಿದಾಡಕತ್ತ ಅಂದ್ರ ಅವ್ರು. ನೀವೆಲ್ಲಾರು ಕೇಳಿ ಯಾಕ್ರಿ
ಅಂದಾರಿಪ್ಪ ಅಂದಾರು.
ಜಾಡ್ಸ್ಲಕತ್ತ. ನಾವೊಂದು ಮಾತು ಕೇಳ್ತೀನಿ.
ಏನ್ರಿಪ್ಪ?
ನಮ್ಮ ತಂಗಿನ ಯಾವಾಗ ಇವು ಕೊಟ್ಟಿನ ಅವಾಗ ಇವು ಹಸನಾಗ್ಯಾನ ಮಗಲ್ ಕೂತ್ರ ಹೊಲಸ ನಾರ್ತಿದ್ವಿ ಚಂದ್ರು ಮಾಸ್ತರ್ ನೀವು.
ನೀವ್ ಯಾಕೆ ಮೂಸ್ ನೋಡಕ್ ಹೋಗಿರಿ? ಇಲ್ಲ, ಆ ವಾಸ ನಿಮ್ಗೆ ಯಾಕೆ ಬಡಿತಂತ್ರಿ?
ಒಬ್ಬ ಎರಡೂ ಕೈ ಇರ್ಲಾರ್ದ ಮನುಷ್ಯ ಏನ್ ಮಾಡ್ಲಾಕತ್ತಿದಂದ್ರ, ಒಂದು 7 ಅಂತಸ್ತು ಬಿಲ್ಡಿಂಗ್ ಇತ್ತತ್ತ.
ಹಾ ಹಾ. 7 ಅಂತಸ್ತು ಬಿಲ್ಡಿಂಗ್ ರೀ.
ಆ ಬಿಲ್ಡಿಂಗ್ ಮ್ಯಾಲ ಹೋದತ್ತ.
ಹಾ ಹಾ.
ಎರಡು ಮಾಂಡಗಾಯ್ತು, ಒಂದ್ ಹಿಂಗ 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 ಮಾಡ್ಲಾಕತ್ತ. ತಳಗ ನಿನ್ನಂತ ಕೂತ್ ನೋಡಿದತ್ತ.
ಹೌದು.
ಎರಡೂ ಕೈಯರೇ ಇಲ್ಲ, ಮ್ಯಾಗ 7 ಅಂತಸ್ತು ಬಿಲ್ಡಿಂಗ್ ಮ್ಯಾಗ ಹೋಗ್ಯಾನೋ ಸಾಯಂಕ ಅಂತದ ಹೋಗಿ ಅವ್ನ್ ಬದುಕಿಸ್ಬೇಕಂದತ್ತ.
ಹೌದ್ರಿಪ್ಪ, ಬಡ್ಡ್ಯಾಗ ನಿತ್ತಾವ.
ಬಡ್ಡ್ಯಾಗ ನಿತ್ತಾವ.
ಹೌದು.
ಆ ಅಂತ ಸತ್ಯ ಕಿಸಿದ ಹೋದತ್ತ ಪುಣ್ಯಾತ್ಮ. ಎರಡೂ ಕೈ ಇರ್ಲಿಕ್ಕ ಏನಾತು?
ಹಾ ಹಾ.
ಜಗತ್ತದೊಳಗ ಎರಡು ಕಾಲ್ ಇರ್ಲಾರ್ದ ಮನುಷ್ಯ, ನಡಿಲಾಕ ಬರ್ಲಾರ್ದಂತ ಮನುಷ್ಯ ಜಗತ್ತದೊಳಗ ಈಚ ಪ್ರಖ್ಯಾತಿಯಾಗಿ ಎಷ್ಟೋ ಸಾಧನೆಗಳನ್ನು ಮಾಡ್ಯಾರ.
ಮಾಡ್ಯಾರಿಪ್ಪ.
ಕಣ್ಣು ಇರ್ಲಾರ್ದವ್ರು ಎಷ್ಟೋ ಸಾಧನೆಗಳು ಮಾಡ್ಯಾರ. ಎರಡೂ ಕೈ ಇರ್ಲಿಕ್ಕ ಏನಾತು ತಮ್ಮ? ಈ ಬಿಲ್ಡಿಂಗ್ ಮೇಲೆ ಸಾಯ್ಲಾಕ ಬಂದದ ಹುಚ್ಚದಿ ತಮ್ಮ, ಸಾಯಾಕ ಹೋಗ್ಬೇಡ ಅಂದತ್ತ.
ಅವಾಗ ಏನ್ ಹೇಳ್ತಾನ್ರಿಪ್ಪ ಕೈ ಇರ್ಲಾರ್ದ ಮನುಷ್ಯ?
ಅವ್ ಎರಡು ಕೈ ಇರ್ಲಾರ್ದವ ಅಂದತ್ತ, ಯಾನ್ ಹುಚ್ಚ ಮಗ ಅದೀವ, ಬಗಲ ಕೆರ್ಸಲಾಕದ, ಅದಕ್ಕೆ ಇಲ್ಲಿ ಬಂದ ಗಾಳಿಗೆ ಅಂದತ್ತ ಅವ.
ಹಂಗ ಆಗ್ಬಾರ್ದು ಹಸನ್ಯ.
ಹಂಗ ಚಂದ್ರು ಮಾಸ್ತರ ನಮ್ಮ ತಂಗಿ ಯಾವಾಗ ನಿನಗ ಸ್ವಚ್ಛ ಮಾಡಿ ಬಿಚ್ಚಿ ನಿನಗ ಅರಿವಿ ಹಾಕ್ಯಾಳ ಅಂತೇಳಿ ಈ ಸಭದಾಗ ಕುಣಿಲಾಕ ಬರ್ಲಾಕತ್ತಿದಿ, ಚೆನ್ನಾಗಿ ಹಾಡ್ಲಾಕ ಬರ್ಲಾಕತ್ತಿದಿ.
ಆಟ
ಅದನ್ನ ಬಿಟ್ಟು ನೀ ಇಲ್ಲಿ ಧೂಳು ಒರ್ಸ್ಕೊತನ ಅಂತೇಳಿ ಸುಮ್ ಸುಮ್ಮನೆ ಯಾರು ಜಿಗಿದಾಡ್ದ ಇಲ್ಲಿ ನಡೀದಿಲ್ಲ.
ಸರ ಅರ್ಬಿ ಅಟ್ಟ ಹಾಕಿ ಬಿಟ್ಟಿಲ್ರಿ ಅವರು, ಮ್ಯಾಗ ಶೇಂಟ್ ಹೊಡೆದು ಕಳ್ಸ್ಯಾರಿ. ಏ ಇಲ್ಲ, ನಾ ಮುಚ್ಚಿಟ್ಕೊಳ್ದಗದನ ಇಲ್ರಿ ನನ್ ತಾಕ.
ಯಾಕತ್ತ ಕೇಳ್ರಿ ಚಂದ್ರು ಮಾಸ್ತರ್ ಅವ್ರು ಎಲ್ಲಿ ಬಂದಿರಿ? ಇದು ಗಂಡು ಮೆಟ್ಟಿದ ನಾಡ ವಿಜಯಪುರ ಜಿಲ್ಲಾ ಲಿಂಬೆ ನಾಡು ಇಂಡಿ ತಾಲೂಕಂತಿದು. ಜೇವೂರು ಚನ್ನಬಸಪ್ಪ ಗೌಡ್ರು, ಕೊಂಕಣಗಾವಿ ಯಲ್ಲಪ್ಪ ಮುತ್ಯಾರು, ಹೈನಾಳ ಚಂದ್ರಪ್ಪ ಮುತ್ಯ, ಎಲ್ಲ ಹಾಲ ಮತದ ತವರೂರು ಡೊಳ್ಳಿನ ಹಾಡಿಕೆ ತವರೂರು ಯಾವ್ದತ್ ಕೇಳಿದ್ರ ಅದು ಇಂಡಿ ತಾಲೂಕದ ಸಭಾದ ಕೈ ಅಂತ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದೌದು, ಇಷ್ಟೇ ಮಂದಿ ಅಲ್ಲ, ಮತ್ತಿತ್ರ ಕೊಳೂರು ಸಿದ್ದವನು ಇಂಡಿ
ಏ ಮಗನ ಆಕಿನ ಪೂಜೆ ಮಾಡೋದ್ರ ಮಗನ ಹೇಳಿದ ನಮ್ಮ ಗುರು ಅರಟಾಳ ಕಲ್ಮೇಶ್ ಒಂದು ಮಾತ.
ಏನಂತ್ರಿಪ್ಪ?
ಜೇವನೂರು ಗೌಡರು ಜೈಬೇರಿ ಹೊಡೆದ್ರು ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ
ಹೈನಾಳ ಚಂದ್ರಾಮಗ ಅಂದ್ರು ಹಾಲ ಮತದ ಹುಲಿ. ರೋಗಿ ಶಾಂತಲಿಂಗ ಕೂಗಿ ಬರದ ಕತ್ತಿ ಉಳಿಸಿದ ಕಾವ್ಯದ ಕಲಿ.
ಕಲಿ ಕಲಿ
ಬಿದ್ದರಿಗೆ ಸೋಮಲಿಂಗ ಬಿರುಸ ಹಾಡಿಕೆ ಮಾಡಿ ಬಹುದಾಗ ಪಡ್ಕೊಂಡ ಬೆಲೆ.
ಬೆಲಿ
ಇಂಗ್ಲೇಸೂರು ಸಿರಸಲಿಗ ಕಂಠ ನೋಡಿ ಬಂಟ ಅಂದ್ರು ಕರ್ನಾಟಕದ ಕೋಗಿಲಿ.
ಹೋಗಿಲಿ
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳಿದ್ರೆ ಬ್ಯಾಸರಿಲ್ಲ ಸಿರಾಡೋಣ ಮಾಸ್ತರ ಬಾಯಿಲಿ.
ಬಾಯಿಲಿ
ಹನುಮಂತ ಗೌಡರ ಕತ್ತಿ ಹಾಡಾಗಿ ಕೇಳಿದ್ರೆ ಕುಲು ಕುಲು ನಗುತ್ತಿತ್ತ ಜನ ಕುಂತಲ್ಲಿ.
ಕುಂತಲಿ ಕುಂತಲಿ ಇಂಥದ್ ಒಂದರೆ ಮಾತಾಡೋ ಹುಚ್ಚ ಪ್ಯಾಲಿ.
ಏ
ಅವ್ರಿಗೆ ಅಲ್ರಿ ಇವ್ರಿಗೆ.
ಆ ಗೆಡ್ಡಿ ಬಾರಿಸಿಟ್ಟಿ ಮಗನದ್ರ. ಅದಕ್ಕೆ ಹೇಳುದೈತಿ ಚಂದ್ರು ಮಾಸ್ತರ, ಎಲ್ಲರ ನೀ ಬಂದು ಡಿಂಗ್ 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 ಮಾಡಿದ್ರೆ ಕೆಲಸ ಇಲ್ಲಿ.
ನೀವು ಸರ ಕುಣಿದು ಕುಣಿದ್ರ ಕಡೆ ನಮ್ಮ ಮ್ಯಾಗ ಎಲ್ಲೆಲ್ಲಿ ಬಿದ್ದಿರಿ, ನಮ್ಮನಿ ಶೆಟ್ ಸೀರತ್ನ.
ಆ ಇಲ್ಲಿ ಬಂದ ಆಟ ತೆಗದ ನಮ್ ತಂಗಿ ಅರ್ಬಿ ಒಗದಿಲ್ಲತ್ತ, ಹೊಲಸಾಗ್ಯಾವತ್ತ, ಅಬ್ರು ಕಳೆದ ನಾಳೆ ಬಾ ಮಗಳ ನಮ್ಮ ಮನೆಗೆ ಹೇಳ್ತಾನೆ ನಿನಗ್ ತಂಗಿಗೆ ಫೋನ್ ಹಚ್ಚಿ.
Once more.
ಯಾಕೆ ಕೇಳ್ರಿ, ನಿಮ್ ಮ್ಯಾಲ ವಿಷಯ ಬರೋದೈತಿ.
ಹೌದು
ಒಂದು ದಾನ, ಇನ್ನೊಂದು ಧರ್ಮ.
ಹೌದು ಹೌದು
ಇವತ್ತು ಮುತ್ತೂರವರ ಪಾಲಿಗೆ ಯಾವಾಗ ಇರ್ಲಿ ಅಂತ ಕೇಳಿದ್ರೆ ದಾನ ಅಂತಕ್ಕಂಥ ನಮ್ಮ ಪಾಲಿಗಿರ್ಲಿ.
ಸರ, ಒಂದ ಹಿಡ್ಕೋಬೇಡ್ರಿ, ಎರಡು ಹಿಡ್ಕೋರಿ ಅತನು.
ಆ ಮತ್ತ ಅವ್ರಿಗೇನ್ ಬೆಳೆಸ್ಬೇಕತ್ತಿ ಮಗನ?
ಅವ್ರಿಗೆ ಎರಡು ಬೇರೆ ಕೊಡ್ರಿ.
ಯಾವ್ದು ಕೊಡವ?
ಅವರು ಇದು ಯಾವ್ದು ಹೆಸರ?
ಏ ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವ್ದು ಇರ್ಲಿ ಅಂತ ಕೇಳಿದ್ರೆ ಜಗತ್ತಿನೊಳಗ ದಾನ ಅಂತಕ್ಕಂಥ ಪಾಲ ನಮಗಿರ್ಲಿ.
ಓ ಹೌದ್
ಹೆಂಗತ್ತ ಕೇಳ್ರಿ, ಎಲೆ ನಿಮ್ಮ ದಾನ, ಬೆಲೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವ ನುಂಡು ಹೊಗಳುವ ಕುಣ್ಣಿಗಳು ಮೆಚ್ಚಲು ರಾಮನಾಥ ಅಂತ ಹೇಳ್ತಾರೆ.
ಹೌದಾ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, ಇರಿವಿ 84 ಲಕ್ಷ ಜೀವಿ ರಾಶಿಗಳ ಹುಟ್ಟಬೇಕಾದ್ರೆ ಇದು ಭಗವಂತ ಕೊಟ್ಟಿರ್ತಕ್ಕಂತ ದಾನದ ನನ್ನ ಆತ್ಮೀಯ ಬಂಧುಗಳೇ.
ಹಿಂಗ ಹೌದು ಹೌದ್ರಿಪ್ಪ ಹೌದು.
ಇದು ಎತ್ತ ನಿಮ್ಮ ದಾನ, ಬಿತ್ತ ನಿಮ್ಮ ದಾನ, ಗಾಳಿ ಭಗವಂತ ಕೊಟ್ಟಿರ್ತಕ್ಕಂಥ ದಾನ, ನೀರು ಭಗವಂತ ಕೊಟ್ಟಿರ್ತಕ್ಕಂಥ ದಾನ, ಬೆಳಕು ಭಗವಂತ ಕೊಟ್ಟಿರ್ತಕ್ಕಂಥ ದಾನದ.
ಹಾ ಹಾ ದಾನದ್ರಿಪ್ಪ ದಾನದ.
ಅದಕ್ಕೆ ಜಗತ್ತದೊಳಗ ದಾನ ಅಂತಕ್ಕಂಥ ಪಾಲ ನಮಗಿರ್ಲಿ.
ಹಾ ಹಾ
ಇದ್ರೊಳಗೆ ಇನ್ನೊಂದು ವಿಶೇಷತೆ ಐತಿ.
ಏನ್ರಿಪ್ಪ?
ಇಟ್ಟೆಲ್ಲಾ 3-4 ಸಾವಿರ ಜನ ಕೂಡಿರ್ ನೀವು.
ಏ ಕೂಡ್ಯಾರಿಪ್ಪ, ತುಸು ಮಂದಿ ಮನ್ಕೊಂಡಾರ, ಕತ್ಲ ಮನಿಗ್ ಹೋಗಿರಿ.
ಇಲ್ಲ ಬರೀ ಇಂತಾದ ಕನಸಿನಾಗ ಬಸವಣ್ಣ ಇವತ್ತ ಅನ್ನ ದಾಸೋಗಿಟ್ಟ.
ಹೌದ್. ಏನ್ರಿಪ್ಪ? ಇಟ್ಟಾರಿಪ್ಪ.
ಈ ದಾನದೊಳಗೆ ಇದೊಂದು ವಿಶೇಷ ದಾನ ಐತಿ.
ಹೆಂಗ್ರಿಪ್ಪ ಅದು?
ಅನ್ನದಾನ, ಕನ್ಯಾದಾನ, ರೊಕ್ಕದಾನ, ಗುಹಾದಾನ.
ಹೌದಾ?
ಕರೆ ಅದ್ರೊಳಗೆ ವಿಶೇಷ ದಾನ ಅನ್ನದಾನ ಅಂತಕ್ಕಂಥದ್ದು ಬಹಳ ಹೆಚ್ಚಿಂದದ. ಈ ಅನ್ನದಾನ ಮಾಡಿರ್ತಕ್ಕಂಥ ಗುರು ಹಿರಿಯರು ಎಲ್ಲರೂ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟಬೇಕ ತಮ್ಮಲ್ಲಿ ಒಂದು ವಿನಂತಿ ಐತಿ ಬಂಧುಗಳೇ.
ಸರ ಮಾತಾಡೋದು ಮಾತಾಡ್ರಲ್ಲ ಕರೆಕ್ಟ್.
ಏನಾತು?
ಈ ಜನದಾಗ ಕೂಡಿದ ಮಂದಿಗೆ ದೈವಕ್ಕೆ ಅರ್ಥ ಆಗಂಗ್ ಮಾತಾಡ್ಬೇಕು ನೀವು.
ಯಾಕ
ನೀವು ಬರೇ ಸುಮ್ ಸುಮ್ಕ ಹೇಳಿ ಸುಳ್ಳು ಸುಳ್ಳು ಹೇಳಿ ಹೋಗುದಲ್ಲ ಅದು.
ಅದೇ ಯಾಕತ್ ನಾ ಕೇಳತ್ತೀನಿ.
ಈ ಕೂಡಿದ ಸಭದಾಗ ಕೂತ್ ಮಂದಿಗೆ ಏನ್ ಹೇಳಕತ್ತೀರಿಪ್ಪ ನೀವು?
ಅನ್ನದಾನ ಅಂತಕ್ಕಂಥದ್ದು ಬಹಳ ಹೆಚ್ಚಿನದ ಅಂತ ಅನ್ನದಾಸು ಇಲ್ಲಿ ನಡಿಶ್ಯ.
ದಾನದೊಳಗ ಅನ್ನದಾನ ಎಂಬುದು ಬಹಳ ಕಡಿಮೆ ಐತಿ ನಂದು ವಾದ್ರ ನಿಮ್ ಜೋಡ ನಮ್ಮದು.
ಮತ್ ಯಾವ್ದು ಹೆಚ್ಚಿಂದದ?
ರೊಕ್ಕ ದಾನ ಎಂಬುದು ಬಹಳ ಹೆಚ್ಚಿನ ಐತಿ ಸನ್ಯಾ.
ರೊಕ್ಕ ಹೆಚ್ಚಿಂದದ.
ಹೌದು.
ಹೆಂಗ?
ಒಂದ್ ಮಾತು ಕೇಳ್ತೀನಿ ನಿಮ್ಗೆ, ಬಾಳ ಕೇಳಂಗಿಲ್ಲ.
ಕೇಳಲ್ಲ.
ಜಮಖಂಡಿ ತಾಲೂಕು ನೀವು ಬಂದಿರಿ, ಇವ್ರು ಯಾವ ತಾಲೂಕದಿಂದ ಬಂದಾರ್ರಿ?
ಬಂದಿವಿ. ಯಡ್ರಾಮಿ ತಾಲೂಕದಿಂದ.
ಯಡ್ರಾಮಿ ತಾಲೂಕದಿಂದ ಇವ್ರು ಬಂದಾರು.
ಹಾ
ನೀವು ಎರಡು ಮೇಳವ್ರ ರೊಕ್ಕಿಗಾಗಿ ಬಂದಿರು, ಅಣ್ಣಿಗಾಗಿ ಬಂದಿರು, ಎಷ್ಟೇ ಹೇಳ್ಬೇಕು ನನಗ್ ನೀವು. ಯಾಕ್ರಿ ಹೊಡಿ ಚಪ್ಪಳಿಗೆ ಇವ್ರನ್ನ ಹಂಗೆ ಕಳ್ಸೋಣ ಮುಂಜಾನೆ. ನೀವು ಅಣ್ಣಿಗೆ ಬಂದದ ಕರೆ ಐತಂದ್ರ ಬರಾಣ ಕಮಿಟಿ ಅವ್ರು ಊಟ ಮಾಡ್ಸ್ಯಾರಿ.
ಹಾ ಮಾಡ್ಸ್ಯಾರಲ್ಲ.
ಇನ್ 2 ಗಂಟೆಗೊಮ್ಮೆ ಊಟ ಮಾಡ್ರಿ, ನಶೀಕ್ನ್ಯಾಗ 6 ಗಂಟೆಗೊಮ್ಮೆ ಊಟ ಮಾಡ್ರಿ.
ಮಾಡಿ ಮಾಡಿ.
ಹೋಗು ಎಳೆದಾಗ 4 ರೊಟ್ಟಿ ಪದರಾ ಕಟ್ಟಿ ಕೊಡ್ತೈತಿ, ರೊಕ್ಕ ಎಲ್ಲ ರೂಪಾಯಿ ಸುಮ್ ಜೀಪ್ ತುಂಬ ಹೋಗಿಬಿಡುದು ನೀವು. ಯಾಕ್ರಿ ಹೊಡಿ ಚಪ್ಪಲಿಗೆ ಇವ್ರನ್ನ ಹಂಗೆ ಕಳ್ಸೋನ್ ರೊಟ್ಟಿ ಕೊಟ್ಟ.
ಏಯ್ ಬಸಣ್ಣ,
ಏನ್ರಿಪ್ಪ?
ಕಮಿಟಿ ಅವ್ರು ಮುಂಜಾನೆ ನಿನಗ ಮಂಗಳಾರತಿ ಆದ ಕೂಡಲೇ 17,000 ರೂಪಾಯಿ ರೊಕ್ಕ ಕೊಡ್ತಾರೆ. ಎಲ್ಲಿ ಇಟ್ಕೋತಿ?
ಪ್ಯಾಂಟ್ ಕಿಶಾಗ್ರಿ.
ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ?
ದೋತ್ರ ಹೊಡ್ತೀನಿ, ಚಾಳಿ ಹೊಡ್ತೀನಿ.
ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ
ಮನ್ಯಾಗ ಮುಂಬೈ ಚೀಲದವ್ರ ರೊಕ್ಕ ತುಂಬಾ ಕಸನ್ಯಾ ಅಂದಿಲ್ರಿಪ್ಪ.
ಎಟ್ಟು ಕೊಟ್ರು ಸಾಕು ಅನ್ನೋದಿಲ್ಲ. ಕಮಿಟಿ ಅವ್ರು ಊಟಕ್ಕೆ ಕರ್ಕೊಂಡು ಹೋದ್ರು.
ಹೋಗಿರಿಪ್ಪ.
ಎಮ್ಮೆ ತಿಂದಾಗ 8 ರೊಟ್ಟಿ ತಿಂದಿ ಮಗನ.
ಸರ ಅವ್ 8 ರೊಟ್ಟಿ ನಾವ್ ಒಬ್ಬ ತಿಂದಿಲ್ರಿ, ನನ್ ಜೋಡ ಹಸನೆ ಹಣ್ಣು ತಿಂದ ನಮ್ಮ ಮೊಮ್ಮಗ.
ಏನಾತ ಮತ್ತ? ಇನ್ನೊಂದ್ ರೊಟ್ಟಿ ಹಾಕಾಗ ಏನಂತ ಹೇಳಿದಿ?
ಹೊಟ್ಟೆ ತುಂಬಿದ ಆನಂದಾಗಿತ್ರಿಪ್ಪ ಸಾಕಂದ್ಯ.
ರೊಕ್ಕ ಎಟ್ಟು ಕೊಟ್ರು ಸಾಕನ್ಲಿಲ್ಲ, ಆನಂದ ಆತನ್ಲಿಲ್ಲ.
ಹೌದು.
ಏನ ರೊಕ್ಕ ಆನಂದ ಅನಿತು, ಏನ ಅನ್ನಕ್ಕೆ ಆನಂದ ಅನಿತು?
ಯಾವುದು ಸಮಾಧಾನ ಯಾವ್ದು ಪಡಿಸ್ತು?
ಏ ಅನ್ನದ ಅನ್ನಲ್ರಿಪ್ಪ, ನಾನ್ ಅನ್ಬೇಕಂತಂದಿ ನೀವು ಬರಾಕ್ ಪುರ್ಸಲ್ಲ ಕಲ್ಸ್ಕೊಂಬಂದ ನನಗ.
ಈಗ ಮತ್ತ ಹೆಂಗ ಮಾತಾಡಕೋಬೇಡ. ಜಗತ್ತದೊಳಗ ದಾನ ಅಂತಕ್ಕಂತ ಬಾಳ ಹೆಚ್ಚಿಂದದ.
ಹೌದ್.
ನನ್ನ ತಾಯಿ ಬಳಗದವ್ರು ಕೂತಿರಿ, ತಂದಿ ಬಳಗದವ್ರು ಕೂತಿರಿ, ಯಾವ ನಿಮಗೆಲ್ಲರಿಗೂ ಒಂದು ಮಾತು ಹೇಳೋದದ.
ಹಾ ಹಾ.
ಮನೆ ಮುಂದೆ ಮನುಷ್ಯ ಒಬ್ಬ ಯಾವನಾರ ಹಸದು ಬಂದಂದ್ರ ಯಾವ ಒಂದ್ ರೊಟ್ಟಿ ನೀಡಂತ ಕೇಳಿದ್ರ ಒಂದು ರೊಟ್ಟಿ ನೀಡಿದ್ರೆ ನಿಮ್ಗೆ ಆಶೀರ್ವಾದ ಮಾಡ್ತಾನ ಆ ಪುಣ್ಯಾತ್ಮ ಮಹಾಪುರುಷ.
ಏನಂತ ಮಾಡ್ತಾನ್ರಿಪ್ಪ ಆಶೀರ್ವಾದ?
ಯಾವ ಹಸದು ಬಂದ ಯಾಲದೊಳಗ ಒಂದು ತುತ್ತು ರೊಟ್ಟಿ ನನಗೆ ಕೊಟ್ಟಿದೆ ಅಂದ್ರ ನಿನಗ ಕೋಟಿ ಕೋಟಿ ಪುಣ್ಯ ಹತ್ತಲತ್ತ ಆಶೀರ್ವಾದ ಮಾಡ್ತಾನ ಪುಣ್ಯಾತ್ಮನ. ಅದಕ್ಕೆ ದಾನ ಅಂತಕ್ಕಂಥದ್ದು ಬಹಳ ಹೆಚ್ಚಿನ ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದು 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 ಹೌದು.
ಧಾರ್ಮಿಕ ಕಥೆಗಳನ್ನ ಮುಂದಿನ ಸಂಧಿಗೆ ಹೇಳುದದ, ಸುಮ್ ಬರೀ ಹಿಡಿದು ಬಿಡುದದ.
ಹೌದ.
ಇನ್ನು ಮುಂದಿನ ಸಂಧಿಗೆ ಚಂದ್ರು ಮಾಸ್ತರ್ ಅವ್ರ
ತಳಗ್ ಹೋಗಿ ತಾಳ ಬಾರಿಸ್ಬೇಕು ನೀವು.
ಚಂದ್ರು ಮಾಸ್ತರ್ ಹೆಂಗ ಜಿಗಿದಾಡ್ತಾನ ಜಿಗಿದಾಡ್ಲಿ, ಹೆಂಗ ಕುಣಿದಾಡ್ತಾನ ಕುಣಿದಾಡ್ಲಿ.
ಅವ್ರಗತಿ ನೀವು ಕುಣಿದಾಡ್ರಿ ನೋನು.
ಕುಣಿದಾಡುದಿಲ್ಲ, ವಿಷಯದೊಳಗೈತಿ ಇವತ್ತ.
ಹೌದ್ ಹೌದ್.
ಮುಂದಿನ ಸಂಧಿಗೆ ಧರ್ಮದ ವಿಷಯ ಹೆಂಗ ಮಾತಾಡ್ತೀರಿ ಮಾತಾಡ್ರಿ.
ಹೌದ್.
ನಿನ್ನೆ 30ನೇ ತಾರೀಕು ಕೊಳ್ಳ ಕಟ್ಟಿದೀವಿ ಗಾಡಿ ನಾವು.
ಕಟ್ಟಿವ್ರಿಪ್ಪ ಕಟ್ಟಿವಿ.
ಇನ್ನು 30ನೇ ತಾರೀಕು ಕೊಳ್ಳ ಕಟ್ಟಿದ್ವಿ ಅಂದ್ರೆ 28ನೇ ತಾರೀಕು ತನ ಇದು ಕೊಳ್ಳ ಬಿತ್ತುದಿಲ್ಲ, ಇದು ಏಕ ಗಾಡಿ ಹೊಡಿದೈತಿ ನಿನ್ ಮ್ಯಾಲ ಚಾಲು ಐತಿ. ಚಂದ್ರು ಮಾಸ್ತರ್ ಎತ್ತರ ಇಟ್ಕೊಂಡು ಹೋಗ್ಲಿ ನಿನ್ ಗಾಡಿ.
ಹೌದ್ ಹೌದು. ಎಲ್ಲಾರ ಹಳ್ಳ ಬಾಯಿ ನೋಡುದಸನೆ ಅರಿಬಿ ಹೊಕ್ಕೋದು, ಮತ್ತ ಅವನ ಹೊಕ್ಕೋದು ನಾವು.
ಮತ್ತೆ ಸ್ಟೇಜ್ ಮೇಲೆ ಬಂದ್ ಏನ್ ಹೇಳುದು?
ಮತ್ತೆ ಮಾಡುದ್ರಿ.
ಅದಕ್ಕೆ ಮುಂದಿನ ಸಂದಿಗೆ ಬಹಳ ಚಂದ ವಿಷಯಗಳನ್ನ ಹೇಳ್ತಾರೆ. ತಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಇವತ್ತು ಇಂಡಿ ತಾಲೂಕು ಪಡ್ನೂರ್ ಗ್ರಾಮದೊಳಗ ಬಹಳ ನಾವು ನಿನ್ನೆ ದಿನ ಊರ ಹೆಸರು ಹೇಳೋದು ಬೇಡ, ನಿನ್ನೆ ದಿನ ಕಾರ್ಯಕ್ರಮ ಕೊಟ್ಟಿ.